ನಾರಾಯಣ ಹರಿ ಗೋವಿಂದ ಗೋವಿಂದ.
ಮಗನೇ ಕಂದ ಪ್ರಹ್ಲಾದ, ಏಕಪ್ಪ ನಿನಗೆ ಆಟ? ಯಾರ ಹೆಸರನ್ನು ಕೇಳಿದ ಮಾತ್ರದಿಂದಲೇ ತ್ರಿಮೂರ್ತಿಗಳು ಗಡಗಡ ನಡುಗುವರು. ಹೀಗಿರುವಾಗ ಕಾಲದ ಅರಿಮೇಲಿರುವ ಭಕ್ತಿ ತನ್ನ ಮೇಲೆ ಏಕಿಲ್ಲ? ಜನ್ಮ ಕೊಟ್ಟ ತನ್ನಗಿಂತಲೂ ಬೇರೊಬ್ಬ ದೇವನಿರುವನೇ?
ಇಲ್ಲವೇ?
ಇಲ್ಲ, ಇಲ್ಲ, ಇಲ್ಲ. ನಾನಿಲ್ಲದ ಬೇರೊಬ್ಬ ದೇವನಿರಲು ಸಾಧ್ಯವಿಲ್ಲ. ಈ ಜಗತ್ತಿಗೆಲ್ಲ ನಾನೇ ಸರ್ವೇಶ್ವರ.
ನೀನು ನನಗೆ ಜನ್ಮ ಕೊಟ್ಟಿರೋದು ನಿಜ, ಆದರೆ ನಿನಗೆ ಜನ್ಮ ಕೊಟ್ಟವರು ಯಾರು?
ನನ್ನ ತಂದೆ ಕಶ್ಯಪ ಬ್ರಹ್ಮ.
ಅವರ ತಂದೆ?
ಚತುರ್ಮುಖ ಬ್ರಹ್ಮ.
ಅವರ ತಂದೆ ಯಾರು? ಏಕೆ ಸುಮ್ಮನಾದ ತಂದೆ? ಆ ಬ್ರಹ್ಮನ ತಂದೆ ಯಾರು?
ಯಾರವನು?
ಅವರೇ ಶ್ರೀಮನ್ನಾರಾಯಣ.
ನಾರಾಯಣ! ಎಲವಡೆ ಕಡು ಮೂರ್ಖ, ನುಡಿಯದಿರು ಮತ್ತೊಮ್ಮೆ. ಹರಿ ಎನ್ನುವ ಯಾರಿಗೇನು ಸೀಳು ಬಿಡುವೆ. ಕಡುವೈರಿನ ಮಗವನು, ಕಡುವೈರಿನ ಮಗವನು ಬಡಿದು ಕೊಲ್ಲುವೆ. ಎಲ್ಲೇ ತೋರು ಅವನ ನೀ.
ಆಕಾಶವೇ ವದನ, ಸೂರ್ಯ ಚಂದ್ರನೇ ನಯನ, ಗ್ರಹ ತಾರೆಗಳ ಅವನ ಆಭರಣವು, ಸಿಡಿಲು ಗುಡುಗೆ ನಗುವು, ಪಾ ಬ್ರಹ್ಮಾಂಡವೇ ತಲುವು, ಪಾತಾಳದಲ್ಲಿರುವುದು ಹರಿಚರಣವು.
ಆಹಾ! ಪಾತಾಳದಲ್ಲಿ ಹರಿಚರಣವಂತೆ. ವಿಶ್ವವನ್ನೇ ಆಳುತ್ತಿರುವ ಈ ದಾನವೇಶ್ವರನ ಎದುರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಢ. ದಿಟ್ಟತನವಿದ್ದರೆ ಕರೆಸು, ಮೆಟ್ಟಿ ತುಳಿಯುವೆ, ತೋರಿಸು ಅವನನ್ನು ಎಲ್ಲಿದ್ದಾನೆ?
ಶಕ್ತಿ ನಂಬಿಹೆ ನೀನು, ಭಕ್ತಿ ನಂಬಿಹೆ ನಾನು, ಪ್ರೇಮದಲ್ಲಿ ನಾಂಕರವೇ, ದ್ವೇಷದಲ್ಲಿ ನೀಂಕರವೇ, ಇಬ್ಬರಲ್ಲೂ ಆರಿಯು ತುಂಬಿರುವನು, ಕೂಗಿದರೆ ನನ್ನಾನೆ ಬಾರದೀಹನು.
ಆಹಾ! ಗೆಜ ಸಪ್ಪಳ ಕೇಳಿ ನಡುಗಿ ಓಡಿದ ಆ ಏಡಿ ಹರಿಯು ಬಾ ಎಂದು ಕೂಗಿದಡ ಬರುವನೇನು? ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯಾರಿ ಕಂಡಳೆಯ ಗೊಂಡಿಗೆಯ ಅವನಿಗುಂಟೇನು? ಗಂಡಳೆಯ ಗುಂಡಿಗೆಯ ಅವನಿಗುಂಟೇನು?
ಅರಿನಿಂದ ತರವಲ್ಲ, ಅರಿವೈರ ಸರಿಯಲ್ಲ, ಹರಿಗಿಂತ ಅಧಿಕರು ಇನ್ಯಾರು ಇಲ್ಲ, ಹರಿಯ ಬಿಟ್ಟರೆ ನಮಗೆ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ.
ಸಾಕು ಮಾಡು. ಭಕ್ತಿ ಮತ್ತು ಮುಕ್ತಿಗಳ ಪಲ್ಲು ನುಡಿಗಳನ್ನು ಹೇಳಿ ನನ್ನನ್ನು ಎದುರಿಸುತ್ತೀಯ ಅವಿವೇಕಿ. ಹರಿ ಹರಿ ಎಂದು ಗಂಟಲ ಹರಿದುಕೊಳ್ಳುವೆಯ? ಎಲ್ಲಿ ಹರ ನಿನ್ನ ಹರಿ?
ಎಲ್ಲೆಲ್ಲೂ ಇರುವನು, ಸಕಲ ಚರಾಚರ ವಸ್ತುಗಳಲ್ಲಿ ಇರುವನು, ಅವನಿಲ್ಲದ ಸ್ಥಳವೇ ಇಲ್ಲ.
ಸಕಲ ಚರಾಚರ ವಸ್ತುಗಳಲ್ಲಿ ಅವನಿಲ್ಲದ ಸ್ಥಳವೇ ಇಲ್ಲ. ಆಕಾಶದಲ್ಲಿ, ಭೂಮಿಯಲ್ಲಿ, ಗಾಳಿಯಲ್ಲಿ, ಬೆಂಕಿಯಲ್ಲಿ, ನೀರಿನಲ್ಲಿ, ನನ್ನಲ್ಲಿ, ನಿನ್ನಲ್ಲಿ, ನಿನ್ನಲ್ಲಿದ್ದರೂ ಇರಬಹುದು, ನಿನ್ನಲ್ಲಿದ್ದರೂ ಇರಬಹುದು.
ಅಲ್ಲೂ ಇರುವನು, ಅಲ್ಲೂ ಇರುವನು, ಅಲ್ಲೂ ಇರುವನು, ಅಲ್ಲೂ ಇರುವನು, ಅಲ್ಲೂ ಇರುವನು, ನಿನ್ನಲ್ಲೂ ಇರುವನು, ನನ್ನಲ್ಲೂ ಇರುವನು,
ಈ ಅರಮನೆಯಲ್ಲಿರುವನೇ?
ಇರುವನು.
ಎಲ್ಲಿ?
ಎಲ್ಲಿ ನೋಡಬೇಕೆಂದರೆ
ಎಲ್ಲಿ ನೋಡಬೇಕೆಂದರಲ್ಲಿ, ಎಲ್ಲಿ ನೋಡಬೇಕೆಂದರಲ್ಲಿ? ಈ ಕಂಬದಲ್ಲಿರುವನೇ?
ಇರುವನು, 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 ಇರುವನು.
ಈ ಕಂಬದಲ್ಲಿರುವನೇ? ಈ ಕಂಬದಲ್ಲಿರುವನೇ? ಈ ಕಂಬದಲ್ಲಿರುವನೇ? ಈ ಕಂಬದಲ್ಲಿರುವನೇ? ಈ ಕಂಬದಲ್ಲಿರುವನೇ? ಇಲ್ಲೂ ಇರುವನೇ? ಆ! ಆಹಾ! ಛಲಗಾರನೆಂದರೆ ನೀನೇ ಸರಿ. ಇಡೀ ಭೂಲೋಕವನ್ನೇ ತಡಗಡಿಸಲು ಸಿಗದ ನನ್ನ ಕುಲ ವೈರಿಯನ್ನು ನಿನ್ನಲ್ಲಿಯೇ ತೋರಿಸಿಬಿಟ್ಟೆ. ಛಲಗಾರನೆಂದರೆ ಸಿ ನೀನೇ ಸರಿ. ನಿನ್ನ ನನ್ನ ಮಗನಾಗಿ ಪಡೆದ ನನ್ನ ಜೀವನ ಸಾರ್ಥಕ, ಸಾರ್ಥಕ.
ತಂದೆ,
ಎದರ ಬೇಡ ಮಗನೇ, ಇವನ ಮಾಯಾಜಾಲ ನನ್ನ ಮುಂದೆ ನಡೆಯುವುದಿಲ್ಲ. ಇವನ ಗಾಳಿಗೆ ಸಿಕ್ಕಂತೆ ತರಗೆಲೆಯಂತೆ ತೂರಿ ಬಿಡುವೆ. ಎಲ್ಲ ಮೋಸ, ಮೋಸಗಾರ, ವಂಚಕ, ಅವಿವೇಕಿ, ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದು ಈ ಸಿಂಹಕ್ಕೆ ಸಿಂಹವಾಗಿ ಬಂದಿದ್ದೀಯ. ಇಂದಿಗೆ ನಿನ್ನ ಪರಿಸಮಾಪ್ತಿ.
ತಂದೆ ನಾರಾಯಣ. ಸಿ ಸಿ ಶಿವ ಸಿ ಶಿವತೆ ಶ್ರೀಪತಿಯೇ ಭಕ್ತವತ್ಸಲ ಹರಿಯೇ ನಾರಾಯಣ ವಿಷ್ಣು ಶೇಷಶಯನ, ನಿನ್ನ ಮಹಿಮೆಯ ಮಯ ನೋಡ್ ಬಾಲಕನಿಗುಂಟೆ, ನಿನ್ನ ರೂಪವ ಭೀಕರ ರೂಪವ.
ನಮೋ ನಮೋ
ನಮೋ ನರಸಿಂಹ, ಕರುಣೆ ತೋರೋ ನರಸಿಂಹ, ಅಭಯ ನೀಡೋ ನರಸಿಂಹ, ಶಾಂತ ತನಾಗೋ ನರಸಿಂಹ,
ನಮೋ ನಮೋ
ನರಸಿಂಹ, ಕರುಣೆ ತೋರೋ ನರಸಿಂಹ,
ಅಭಯ
ನೀಡೋ ನರಸಿಂಹ, ಶಾಂತನಾಗೋ ನರಸಿಂಹ.